ಹಲೋ ಗೈಸ್, ಸಿಡ್ನಿಯಲ್ಲಿ ಸ್ಮಿತ ಮೋಸದಾಟ ಬಯಲು. ಸ್ಮಿತ್ ಹಿಡಿದ ಕ್ಯಾಚ್ ಬಗ್ಗೆ ಆಸೀಸ್ ಆಟಗಾರ ಹೇಳಿದ್ದೇನು? ಸಾಕ್ಷಿ ತೋರಿಸಿ ಎಲ್ಲರ ಬಾಯಿ ಮುಚ್ಚಿಸಿದರು. ಅಂದರೆ India vs Australia fifth test ಸಿಡ್ನಿಯಲ್ಲಿ live ನಡೀತಿದೆ. ಈ ಒಂದು ಪಂದ್ಯದಲ್ಲಿ ಸ್ಮಿತ್ ಅವರು ಕೂಡ ಇಲ್ಲಿ ಒಂದು ಮೋಸದಾಟ ಮಾಡಿದರು. ಬಟ್ ಅದೇ ಥರ ನಮ್ಮ ಕಿಂಗ್ ಕೊಹ್ಲಿ ಬ್ಯಾಟ್ನಿಂದ ಬಂದಂಥ ಆ ಒಂದು ಕ್ಯಾಚ್ ಇದೀಗ ಎಲ್ಲೆಡೆ ಕೂಡ ವೈರಲ್ ಆಗ್ತಿದೆ. ಹಿಂದೆ ಏನಪ್ಪ ಅಂದರೆ ಬೋಲೆಂಡ್ ಅವರ ಬಾಲಿಂಗ್ನಲ್ಲಿ ಜೈಸ್ವಾಲ್ ಕೂಡ ಔಟ್ ಆಗಿದ್ರು. ಬಟ್ ಅದೇ ಥರ ಔಟ್ ಆದ ಬಾಲ್ನಲ್ಲಿ ನೆಕ್ಸ್ಟ್ ಬಾಲ್ ವಿರಾಟ್ ಕೊಹ್ಲಿ ಕೂಡ ಕ್ರೀಸ್ಗೆ ಬಂದಿದ್ರು. ಅಂದರೆ 17.17 ರನ್ಗೆ ಎರಡು ವಿಕೆಟ್ ನಮ್ಮ ಟೀಮ್ ಇಂಡಿಯಾ ಕಳೆದುಕೊಂಡು 7.4 ಓವರ್ ಆಗಿತ್ತು. ಬಟ್ ಅದೇ ಥರ ಇಲ್ಲಿ ಸೊ ಕೂಡ ನಡೆದಿದೆ. ಅಂದರೆ ಒಂದು ವೇಳೆ ಏನಪ್ಪ ಅಂದರೆ ಬೋಲಂಡ್ ಅವರ ನಾಲ್ಕನೇ ಬಾಲಿಗೆ ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವರು ಆಫ್ ಸ್ಟಂಪ್ ಇಲ್ಲಿ ಇದೀಗ ಎಡ್ಜ್ ಮಾಡ್ತಾರೆ. ಬಟ್ ಅದನ್ನು ಸ್ಮಿತ್ ಕ್ಯಾಚ್ ಕೂಡ ಇಲ್ಲಿ ಹಿಡಿದ್ರು. ಬಟ್ ಆ ಒಂದು ಕ್ಯಾಚ್ಗೆ ಏನಪ್ಪ ಅಂದರೆ ಗ್ರೌಂಡ್ಗೆ ಇದೀಗ ಕಂಪ್ಲೀಟ್ ಆಗಿ ತಗಲಿದ್ದು ಎಲ್ರಿಗೂ ಗೊತ್ತಿತ್ತು. ಬಟ್ ಅದೇ ಥರ ಇಲ್ಲಿ ಥರ್ಡ್ ಅಂಪೈರ್ ಡೆಸಿಷನ್ ತಗೊಂಡಾಗ ಇದು not out ಇತ್ತು. ಬಟ್ ಸ್ಮಿತ್ ಅವರು ಇದನ್ನು ಔಟ್ ಅಂತ ಕೂಡ ಇಲ್ಲಿ ಕೂಗಿದರು. ಬಟ್ ಈ ಒಂದು ಸ್ಮಿತ್ ಮೋಸದಾಟಕ್ಕೆ ಕ್ರಿಕೆಟ್ ಜಗತ್ತೇ ತಲ್ಲಣಗೊಂಡಿದೆ. ಇದು ಏನಪ್ಪ ಅಂದರೆ ಕಿಂಗ್ ವಿರಾಟ್ ಕೊಹ್ಲಿ ಅವರಿಗೆ ಮೋಸ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ವಿರಾಟ್ ಕೊಹ್ಲಿ ಇದಕ್ಕೆ ಔಟ್ ಇರಲಿಲ್ಲ. ಬಟ್ ಅದನ್ನು ಅಂಪೈರ್ ಕೂಡ ಇಲ್ಲಿ not out ಕೂಡ ಕೊಟ್ಟಿದ್ದಾರೆ. ಬಟ್ ಇದರ ಬಗ್ಗೆ ಆಸೀಸ್ ಆಟಗಾರ ಮೈಕಲ್ ವಾನ್ ಕೂಡ ಹೇಳಿದ್ದಾರೆ. ಅಂದರೆ ಇದು ಕ್ಲಿಯರ್ ಕಟ್ ಆಗಿ ಔಟ್ ಆಗಿದೆ ಅಂತ ಮೈಕಲ್ ವಾನ್ ಹೇಳಿದರು. ಬಟ್ ಇದು ಕಂಪ್ಲೀಟ್ ಆಗಿ ಗ್ರೌಂಡ್ಗೆ ತಗಲಿರೋದ್ರಿಂದ ಇದು not out ಅಂತ ಕೂಡ ಥರ್ಡ್ ಅಂಪೈರಿಂದ ಡಿಸಿಷನ್ ಬಂತು. ಹೀಗಾಗಿ ಕೊಹ್ಲಿ ಇಲ್ಲಿ ಸರ್ವೈವ್ ಆದ್ರಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.